ಸಿದ್ಯಾ ಬರ್ತಡೇ ಪಾರ್ಟಿ ಒಲೆ ಇವತ್ತು ನಿಂದು.
ಇವ ಸಂಜೆಕ್ ನೋಡಿ ಬಾರಿ ಗಿಚ್ಚ ಪಾಲ್ಟಿ ಮಾಡಿಸ್ತೀನ. ಬರ್ರಿ ಎಲ್ಲಾ ಮಾಡಿಸ್ತೀನಿ ನೋಡ್ ನಾ ಪದ್ದ ಶೀರಿ ಕೂತ್ ಮಾಡೋ ಮತ್ತ ಬರ್ರಿ.
ಹಂಗಂದೆ ಅದ್ ಬರ್ತೇವ್.
ನಡ್ರಿ. ನಾಪ್ ಮಕ್ಕೊಂಡನ ಹೆಂಗಾರ ಮಾಡಿ ರೊಕ್ಕ ಇಸ್ಕೊಂಡ್ ಹೋಗ್ಬಿಡ್ತೀನಿ.
ಯಾಕೋಲೆ ಸಾಲಿಗೆ ಹೋಗಿಲ್ಲನ?
ಸಾಲ್ಯಾಗ ಮಾಸ್ತರ್ ಸತ್ತಾನ.
ಮಾಸ್ತರ್ ಸತ್ತಾನ? ಯಾವ ಮಾಸ್ತರ್ ಸತ್ನಲ್ಲೇ ಅವ?
ಆ ಬಿಜಾಪುರ ಅಂತ ಬರ್ತಾನ ಅವ, ಬಾರಿ ಶಾಣಿ ಅದಾನವ, ಅವನೇ ಸಾತ್ ಬಿಟ್ಟಾನ ನೋಡ್.
ಅದೇ ಅದೇ ಹಂಗ
ಹೆಂಗಂದ್ರ ಏನ್ ಹೇಳ್ಬೇಕು, ಅವನ ಎಲ್ಲ ನಮ್ ಟೈಮ್ ಇರ್ತೇವ ನಾವು.
ಅಗಳಾರ ಭೇಟಿ ಆಗಿದ್ನಲ್ಲ ಅವ ನಿಮ್ಮ ಮಾಸ್ತರ್ ನನಗ.
ಅವ ಬೇರೆ.
ಅವ ಬೇರೆ, ಮತ್ ಇವ ಯಾವ?
ಇವ ಅಂದ್ರ ಇವ ಕುಡ್ಕೋತ ಅಡ್ಡಾಡ್ತಾನ.
ಹ್ಮ್ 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 ಹಿಂಗದನ?
ಅವ ಬಿಜಾಪುರ ಇರ್ತಾರ ಬರ್ತಾನ, ಅವ ಬಾರಿ ಚಲೋ ಮನುಷ್ಯ ಅದಾನವ.
ಆಯ್ತಳಪ್ಪ, ನಿನ್ಗೆ ಏನ್ ಬೇಕಪ್ಪ ಈಗ? ಯಾಕೆ ಬಂದಿ?
ನನ್ ಬರ್ತಡೇ ಅದಲ್ಲ ಇವತ್ತು ಹುಡ್ಸಲ್ಲ, ಅದ್ರ ಸಂಬಂಧ 2 ವರ್ಷ ಆಯ್ತು ಕೊಡು.
ಅಲ್ಲ, 2,500 ಎದಕ್ ಬೇಕು ಲೇ ನಿನಗೆ?
ನನಗ್ ಚಾಕ್ಲೇಟ ಕೇಕ್ ಆತು ತಗೊಳಕ್ ಬೇಕು.
ಚಾಕ್ಲೇಟ್ ಕೇಕ್ 2,500 ರೊಕ್ಕ ಅವನು
ಮತ್ತ ಐಸ್ ಕೇಕ್ ತರ್ಸೋ ದಿನ ಅದಕ್ಕ ತಿನ್ನಾಕ.
ಎದಕ್ಕೆ? ಏ ಯಾರಿಗ್ ತಿನ್ನಿಸ್ತು ಲೇ?
ಮತ್ ಚೋಡಾನು ಮಾಡಿಸ್ಬೇಕಲ್ಲ ಅವ್ರ, ಅದೇ ತಿಂದು ಹೋದ್ರ ನಮಗೇನ್ ಉಳಿತದ?
ಏ ಮಾಡ್ಸುನು, ಎದಕ್ಕೆ 2,500 ಎದಕ್ಕೆ ಚಾಕ್ಲೇಟ್ 2,500 ರೊಕ್ಕ ಅವನು?
ಖರ್ಚ್ ಹಾಕದ್ ಮತ್ತ ಪರ್ಪರಿ ಪುಗ್ಗ ಆತು ತರ್ಸ್ಲಾಕ್ ಬೇಕಲ್ಲ.
ಏನು ಎದಕ್ಕೆ?
ಎದಕ್ಕಂದ್ರ ಏನ್ ಹೇಳ್ಬೇಕು ನೀನು, ಬರ್ತದೆ ಯಾವ್ದ ನೀ ಹುಡ್ಸಿಯಲ್ಲ ಅದಕ್ಕ.
ನಾ ಹುಡ್ಸಿನ ನಿನ್ನ?
ಮತ್ತ
ಆಯ್ತಳಪ್ಪ, ನನಗೆ ಹುಟ್ಟಿ ನೀನು ಇರ್ಲಿ.
ಹಾ ಹಾ
ಆಯ್ತು, ಈಗ 2,500 ಬೇಕಿಲ್ಲ ನಿನಗೆ?
ಹಾ ಬೇಕು.
ಅಪ್ಪ ನೀನು ಬಾಳ ಶಾಣೆ ಅದಿ ಅಪ್ಪ.
ಹಾ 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 ನಾ ಅಪ್ಪಾಗೂ ಗೊತ್ತದ ನಾ 2 ಶನಿ ಇದೀನಿ.
ಹಿಂದ್ ಗಿಡ ಹಚ್ಚಿನಪ್ಪ. ಹಾ, ನಿನ್ನ ಹೆಸರ ಮ್ಯಾಗ ಹಿಂದ್ ಗಿಡ ಹಚ್ಚಿದ್ದೆ ಒಂದು ನಿಮ್ಮವ್ವ ಹಡದಾಗೆ.
ಹ್ಮ್ ಹ್ಮ್
ಇವ ಮೂಲ ನಕ್ಷತ್ರ ಹುಟ್ಟ್ಯಾನ ಅಂತ ಹೇಳಿದ್ಲಕ್ಕಿ.
ಹ್ಮ್
ಮೂಲ ನಕ್ಷತ್ರ ಹುಟ್ಟಿದ ಕಡೆನೆ ಒಂದ್ ಗಿಡ ಹುಟ್ಟತದ ರೊಕ್ಕದ್ದು. ಆ ಗಿಡ ಹಚ್ಚಿದ್ದೆಪ್ಪ, ಯಾರಿಗಿ ಹೇಳೇ ಇಲ್ಲ.
ಹ್ಮ್
ಅಲ್ಲಿ ಹಿಂದ್ ಹೋಗ್ನಿ, ಹಿಂದು ಆ ರೇಟ್ ಆಗ್ಯಾವ ನನಗೇನ್ ಗೊತ್ತಿಲ್ಲ.
ಹ್ಮ್ ಬಾಳ ಆಗಿರ್ತಾವಿಲ್ ರೊಕ್ಕ. ಹ್ಮ್
ನಿಮ್ಮ ನೀರ್ ಹಾಕ್ಯಾರೋ ಏನ್ ಮಾಡ್ಯಾರೋ ಅಲ್ಲಿ ಹಿಂದ ಹೋಗು ಗಿಡ ಗಿಡ ಅದಾವಪ್ಪ.
ಹ್ಮ್ ಹಾ
ಆ ಗಿಡದಾಗ ರೊಕ್ಕ ಏಟದ ಹೊರ್ಕೊಂಬಾ, ನೀನು ಬರ್ತಡೆ ಹುಟ್ಟು ಮಾಡ್ಕೊ.
ಆಯ್ತಾ? ಆಯ್ತು.
ಏ
ಹಾ ಇನ್ನೊಂದ್ ಗಿಡ ಹಚ್ಚ ಏನ್ ಮತ್ತ?
ಆ ಬಾರೊಲೆ, ಇಲ್ಲಿ ಎಲ್ಲಿ ಹೊಂಟಿನಿ?
ಇನ್ನೊಂದ್ ಗಿಡ ರೊಕ್ಕ ಹರ್ಕೊಂಡ್ ಬರ್ಲಕ್ಕ?
ರೊಕ್ಕದ ಗಿಡ ಇರ್ತಾವ ಮಗನೇ, ನಿಮ್ ಮುತ್ತೆ ಹಚ್ಚಾನ ಅಲ್ಲಿ, ನಿಮ್ಮ ಮಾಯ ಹಚ್ಚಾಳ.
ಮತ್ತ ಅಗಳ ಹಚ್ಚದಂದಲ್ಲ.
ಯಾರು ಅರ್ಸಿ ಮಗನೇ, ರೊಕ್ಕದ ಗಿಡ ಇರ್ತಾವನು?
ಹ್ಮ್
ಏನು ಇರಂಗಿಲ್ಲ, ದುಡ್ಡು ತಿನ್ಬೇಕು.
ಹ್ಮ್
ನೀವ್ ಯಾರು ಕೊಟ್ರ? ನಿಮ್ ಮುತ್ತೆ ಆಯಿ ಕೊಟ್ರ ನಮ್ಗ?
ನಮ್ ಮುತ್ತನ್ನ ಬರ್ಬೇಡ ನೀ.
ಆಡಿಸಿ ಮಗನೇ, ಬರ್ತಡೆ ಮಾಡ್ತೆ, ಬರ್ತಡೆ ಮಾಡ್ತೆ ಮಗನೇ, ಬರ್ತಡೆ ಮಾಡ್ತೆ ಮಗನೇ, ಹೆಂಗ್ ಮಾಡ್ತಿ?
ಇಲ್ಲ ಇಲ್ಲ ಇಲ್ಲ
ಅಲ್ಲ, ದುಡ್ಡು ದುಡ್ಡು ಬರ್ತಡೆ ಮಾಡ್ತೆ ಮಗನೇ, ಹೆಂಗ್ ಮಾಡ್ತಿ ಬರ್ತಡೆ ಮಗನೇ? ಹೆಂಗ್ ಮಾಡ್ತಿ, ಹೆಂಗ್ ಮಾಡ್ತಿ? ಆ ಬರ್ತಡೆ ಮಾಡ್ಕೋತೆ? ನಿನ್ನ ಇದ್ದಾಗ ನನ್ಗ ಚೊಡ್ಡಿ ಹಾಕೊಳಕ್ ಬರ್ತಿದ್ದಿಲ್ಲ. ಯಾವ ಬರ್ತಡೆ ಮಾಡ್ಕೋತಲೇ ನೀ? ಆ ಆ ಯಾವ ಮಾಸ್ತರ್ ಸಾಲಿ ಕೆಲ್ಸ ನಿನಗ? ಯಾವ ಕೆಲ್ಸ ಒಲೆ ನಿನಗ? ಯಾವ ಕೆಲ್ಸನ? ಬರ್ತಡೆ ಬೇಕಾ ನಿನಗ? ಆ ಯಾಕಳ್ತಿ, ಯಾಕಳ್ತಿ?
ಇವತ್ತ ರೊಕ್ಕ ಕೊಡಲ್ಲ, ಹೊಡಿಲಾತಿಲ್ಲ ಒಟ್ಟ.
ಆ ಆ ಮೊದಲ ಮುಕುಳಿ ತಕೋ ಕಳಿ ಮಗನೇ, ಮುಕುಳಿ. ಆ ಮೆಣಸಿಕಾಯಿ ಎದಿ ಮಗನೇ, ಪಾರ್ಟಿ ಮಾಡ್ತೆ? ಆ ಅಡೆ ಅಡ್ಚಿ ಮಗನೇ, ಅಡೆ.
ನಮ್ಮಪ್ಪ 2,500 ರೂಪಾಯಿ ಕೊಡು ಅಂದ್ರೆ ಕೊಡ್ಲಿಲ್ಲ. ನಮ್ ಹುಡುಗರು ಗಂಟೆ ಬಿದ್ದಾರ, ಪಾಲ್ಟಿ ಕೊಡಸ್ ಕೊಡಸತ್ ಗಂಟೆ ಬಿದ್ದಾರ. ಹೆಂಗ್ ಮಾಡ್ಬೇಕೀಗ? ಸರ್ ಹೆಂಗಾರ ಮಾಡಿ ರೊಕ್ಕ ಬರ್ಬೇಕಲ್ಲ. ಇವಂಗ್ ಕಾರ್ ನಿಂತ ಮೆಮ್ರಿ ಗಿಮ್ರಿ ತೊಗೊಂಡ್ ಕೇಶನ್ ಎದ್ದು ಜಿಗದ್ ಕೇಶನ್ ರೊಕ್ಕಾರ ಬರ್ತಾವ. ನಮ್ ಬರ್ತಡೇಕಾರ ಹಾಕೊಂಡ್ ನೋಡಿ. ಕಾರ್ ಗಾಡಿ ಮೆಮ್ರಿ ತುಡು ಮಾಡಿ ಕೇಶಿಂದ ಬರ್ತಡೇ ಮಾಡ್ಕೋಬೇಕಂದಿದ್ದೆ, ಅದ್ನೊಂದ್ ಪ್ಲಾನ್ ಹಾಳಾಯ್ತು. ಸದ್ಯ ಏನ್ ಮಾಡ್ಲಿ ಈಗ? ಬಸವಣ್ಣಪ್ಪನ್ ಗುಡಿಗಾರ ಹೋಗ್ಕಿನ್ ತಡಿ, ಮನುಷ್ಯಗ್ ಸಮಾಧಾನಾರ ಹಾಕದ ಜರ, ಶಾಂತಿ ರೊಕ್ಕ ಜರ ಏನ್ರ ಮಾಡಿ. ದೇವ್ರೇ, ಒಟ್ಟ ಹೆಂಗಾರ ಮಾಡಿ ಕೇಶಿಂದ ನನಗೆ 2,500 ರೂಪಾಯಿ ಕೊಡಪ್ಪ, ನನ್ ಬರ್ತಡೇ ಆಗ್ಲಿ. ಏನ್ ಮಾಡ್ಲಿ? ಶಿವನೇ ಶಾಂಭುಲಿಂಗ, ಹೆಂಗಾರ ಮಾಡಿ ನನಗೆ 2,500 ರೂಪಾಯಿ ಸಿಗ್ಲಪ್ಪ. 20 ರೂಪಾಯಿ ಅದಾವ. ದೇವ್ರ, ನಿನಗೆ 2,500 ರೂಪಾಯಿ ಕೇಳಿದ್ 20 ರೂಪಾಯಿ ಕೊಟ್ರೆ ಹೆಂಗ? ಏನು ದೇವ್ರ, ಇನ್ನೊಂದ್ ಜಾಸ್ತಿ ಸರ್ಚ್ ಮಾಡ್ತಿಲ್ಲ, ಹಂಗಾರ ಮಾಡ್ರಕ್ಕ. ಆಯ್ತು. ಇಲ್ಲ ಅಣ್ಣ, ರೊಕ್ಕ ನೋಡಿಡ್ಲ ಇಲ್ಲ ಅಣ್ಣ, ರೊಕ್ಕ ನೋಡಿಡ್ಲ ಆಯ್ತಿದ್ದೆ.
ಗುಡಿಯಾಗಿನ್ ರೊಕ್ಕ ತುರು ಮಾಡಕತ್ತೆ. ಇಡು ಅಲ್ಲಿ, ಇಡು ಅಲ್ಲಿ. ನೋಡಿಡಾಕತ್ತಿದ್ದೆ, ಸುಳ್ಳು ಬೇರೆ ಹೇಳ್ತೀನಿ ಮತ್ತ.
ಇಲ್ಲ ಅಣ್ಣ, ಇಲ್ಲ.
ಹಾ, ಗುಡಿಯಾಗ ರೊಕ್ಕ ತುರು ಮಾಡ್ತೆ. ಬಾಯ್ ಮಾಡಿಸ್ತೀನಿ ಪ್ಲಾನ್ ಏನು ಆ ಮಗನೇ.
ಇಲ್ಲ ಅಣ್ಣ, ಇದೊಂದ್ ಸತಿ ಬಿಡು ಅಣ್ಣ, ಹಂಗ್ ಮಾಡ್ಬೇಡ
ಅಲ್ಲಿ ಗುಡಿಯವ್ರ ಅದಾರ, ಅವ್ರ ಮುಂದ್ ಹೋಗ್ಸಿಂದ ಕುಂದ್ರಸ್ತೀನಿ ನಿನಗ. ಅವ್ರ ಏನ್ ಹೇಳ್ತಾರ ಹೇಳ್ತಾರ.
ಅಣ್ಣ, ಹಂಗ್ ಮಾಡ್ಬೇಡ ಅಣ್ಣ, ಇದೊಂದ್ ಸತಿ ಹೇಳ್ಬೇಡ ಅಣ್ಣ, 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 ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಇದೊಂದ್ ಸರ್ತಿ ಅಂದ್ರ ನೀ ದಿನ ಬರ್ತೀಯ ಗುಡಿ ತುರು ಮಾಡಕ್? ಬಾಯ್.
ಯಾಕ್ರಿ, ಯಾಕೆ, ಏನಾಯ್ತು, ಏನಾಯ್ತು?
ಇಲ್ರಿ, ಅಲ್ಲಿ ಗುಡಿ ಒಳಗ ರೊಕ್ಕ ತುರು ಮಾಡಕತ್ತಾನ 20 ರೂಪಾಯಿ.
ಯಾಕೆ ಗೊತ್ತಮ್ಮ?
ಇಲ್ಲ ಅಣ್ಣ, ನನ್ ಬರ್ತಡೇ ಆಗತ್ತೆ, 2,500 ರೂಪಾಯಿ ಬೇಕಾಯ್ತು, ನಾ ಅಪ್ಪ ಕೇಳಿದ್ರು ಕೊಡ್ಲಿಲ್ಲ.
ಅಲ್ಲ ನೋಡಿ, ಈಗ ನಾವ್ ದೊಡ್ಡ ದೊಡ್ಡವ್ರ ಮಾಡ್ಕೊಳಂಗಿಲ್ಲ ಬರ್ತಡೇ. ಇವ ಬರ್ತಡೇ ಪಾರ್ಟಿ ಮಾಡುವಂತ ಇವ 2,500 ರೂಪಾಯಿ ತಗೊಂಡ್ ಗುಡ್ಯಾಗ ರೊಕ್ಕ ತುರು ಮಾಡಿ.
ಈಗ ಹೋಲ್ ಬಿಡ್ರಿ, ಹೊಡಿಬೇಡ, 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 ಹೊಡಿಬೇಡ ಬಿಡು ಅಲ್ಲಿ.
ಅಲ್ಲ ಹೇಳ್ರಿ ಹೇಳ್ರಿ ಅವ್ನ್ ಏನ್ರಿ.
ಯಾಕೋ, ಯಾಕೆ ದುಡ್ಡು ಮಾಡಿದ್ದಿ?
ನಾನು 2,500 ರೂಪಾಯಿ ಬೇಕಾಯ್ತು ಅಣ್ಣ, ಬರ್ತಡೇ ಐತಣ್ಣ.
ಎದಕ್ಕ? ಇನ್ನ ಇಟ್ಟೇ ಇದೀನಿ, ಬರ್ತಡೇ ಮಾಡ್ಕೋತಿ? ನಿಮ್ಗೆ ಎದಕ್ ಬೇಕು? ಇನ್ನ ಇಟ್ಟಿಟ್ಟೇ ಇದೀರಿ.
ಅಲ್ಲ ಗುಡ್ಯಾಗ ರೊಕ್ಕ ತುರು ಮಾಡಕ್ ಬಂದಾನ.
ಹಂಗೆಲ್ ಬಿಡುಗ, ತುಡು ಮಾಡ್ಬಾರ್ದಪ್ಪಿ, ತುಡು ಮಾಡ್ಬಾರ್ದು, ತಪಸ್ ಮಾಡ್ಬೇಕು.
ತಪಸ್ ಅಂದ್ರೆ ಅಣ್ಣ?
ತಪಸ್ ಅಂದ್ರ ಅನುಷ್ಠಾನ, ಶಿವ ಅದ ದೇವರ ಸ್ಮರಣೆ ಮಾಡೋದು.
ಹೆಂಗ್ ಮಾಡ್ಬೇಕು ಹೇಳ್ರಿ, ಕೊಡ್ರಿ ಅವಂಗ.
ಅಂದ್ರ ಮೈಮ್ಯಾಗ ಅರಿವಿ ಬರ್ಬಾರ್ದು, ಬೆತ್ಲೆ ಆಗ್ಬೇಕು,
ಬತ್ಲೆ ಕೇಳಿಸ್ಕೋ, ಬತ್ಲೆ ಇರ್ಬೇಕು ನೀ ಪೂರ.
ಪೂರಾ ಬತ್ಲೆ ಆಗ್ಬೇಕು, ಮೈ ತುಂಬ ಐವತ್ತೆ ಹಚ್ಕೋಬೇಕು, ರುದ್ರಾಕ್ಷಿ ಹಾಕೋಬೇಕು.
ಮೈ ತುಂಬಾ ಇವತ್ತು ಹಚ್ಕೋಬೇಕು, ರುದ್ರಾಕ್ಷಿ ಹಾಕೋಬೇಕು.
ಹಾಕೊಂಡು ಗುಡ್ಡದ ಮ್ಯಾಗ ಹೋಗಿ ಚಿಂತ್ರ ಯಾರು ಇಲ್ಲಾರ ಜಾಗದಾಗ ಹೋಗಿ ಅನುಷ್ಠಾನ ಮಾಡ್ಬೇಕು.
ಅಣ್ಣ, ಹಂಗ್ ಮಾಡಿದ್ರ ರೊಕ್ಕ ಬರ್ತಾವ
100% ಬರ್ತಾವು. ಯಾಕಂತ ಕೇಳು, ತಪಸ್ ಮಾಡ್ಬೇಕು, ಶಿವನ ಸ್ಮರಣೆ ಮಾಡಿದ್ರೆ ರೊಕ್ಕ ಬಂದೇ ಬರ್ತಾವು, ದೇವ್ರ ನಿನಗೆ ವರ ಕೊಡ್ತಾನ.
ಅಣ್ಣ?
ಮಾಡಿದ್ರ ರೊಕ್ಕ ಬರ್ತಾವೇನ?
ಬರ್ತಾವು. ಸದ್ಯ ಹೋಗ್ ತಣ್ಣೀರ್ ಜಳಕ ಮಾಡು, ಮಾಡ್ಸಿಂದ ಗುಡಿಯಾಗ ಬಂದ್ ಇಬತ್ತಿ ಹಚ್ಕೊಂಡ್ ರುದ್ರಾಕ್ಷಿ ಹಾಕೊಂಡ್ ಸೀದಾ ಗುಡ್ಡಕ್ ಹೋಗಿ ನೀ ಅನುಷ್ಠಾನ ಮಾಡು, ರೊಕ್ಕ ತಾನೇ ಪಳ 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 ನಿನ್ ಮ್ಯಾಗ ಉದುರ್ತಾವ.
ಮೊದ್ಲೇ ಹೇಳ್ಬೇಕಿಲ್ಲ ಅಣ್ಣ, ನಾ ಮೊದ್ಲೇ ಮಾಡ್ತಿದ್ದೆ.
ಅದಕ್ಕೆ ಇನ್ ಮ್ಯಾಗ ತುಡು ಮಾಡು, ಇರ್ಲಿ ಬಿಡ್ರಿ, ತುಡು ಮಾಡ್ಬಾರ್ದು, ಅವೆಲ್ಲ ಚಲೋ ಅಲ್ಲ.
ಮೊದ್ಲೇ ಹೇಳಕ್ ಮೊದ್ಲೇ ಸಿಕ್ಕಿದ್ದೆ ನೀ ಅವ್ರಿಗೆ. ಹಾ ನಡಿ ಹೋಗು,
ಹೋಗ್ ಹೋಗ್.
ತಪಸ್ ಮಾಡ ಮತ್ತ ರೊಕ್ಕ ಬರ್ತಾವ ಬಿಟ್ಟು ಗಿಟ್ಟಿ.
ಆಯ್ತು ಅಣ್ಣ, ನಾ ಅಲ್ಲಿ ನಿಂತೇನ ದೇವ್ರಿಗೆ ಹಂಗ ಗೊತ್ತಕಣ್ಣ.
ಈಗ ಇಬತ್ತಿ ಹಚ್ಕೊಂಡ್ ನಿಂತಿರ್ತಲ್ಲ ಬಿಸ್ಲಿಗೆ, ಆ ಬಿಸ್ಲಿಗೆ ಇಬತ್ತಿ ಪಳ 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 ತೊಳಿತಿರ್ತಾವಲ್ಲ, ಆ ಶಿವನಿಗೆ ಕಾಣ್ತೈತಿ.
ಹ್ಮ್ ಹ್ಮ್ ಹ್ಮ್
ಸೀದಾ ಬಂದ್ ನಿನ್ ಮುಂದೆ ಇಳಿತಾನ, ನೀ ಬೇಡಿದ ವರ ಕೊಡ್ತಾನ ಹೋಗು.
ಹ್ಮ್
ಗೊತ್ತೈತಿಲ್ಲ ನೀನು ಬಿಸ್ಲಿ ನಿಂತಿರ್ತಿಲ್ಲ ಇವತ್ತು ಹಚ್ಕೊಂಡು.
ಆಯ್ತು ಅಣ್ಣ, ನಾನು ನೀನು ಮಾಡುವೇನ?
ಏ ನನ್ನ ಕಡೆ ರಗಡ್ ರೊಕ್ಕದಪ್ಪ ಬೇಡ ನೀನು
ಏ ಬೇಡ ಬೇಡ, ಒಬ್ರೇ ಮಾಡ್ಬೇಕು, ಇಬ್ಬಿಬ್ರು ಮಾಡ್ಬಾರ್ದು ತಪಸ್, ಒಬ್ರೇ ಮಾಡ್ಬೇಕು.
ಅಂತೂ ಇಂತೂ ಹುಡುಗನ ಹುಚ್ಚ ಮಾಡಿ ಕಳಿಸಿದೆವಪ್ಪ.
ಹೆಂಗಾರ ಮಾಡಿ ಆ ಅಣ್ಣ ಹೇಳ್ದಂಗ್ ಕೇಳಿ ದೇವ್ರ ಕಡೆ ವರ ತಗೊಂಡ್ ರೊಕ್ಕ ಇಸ್ಕೊಂಡ್ ಬರೋದೇ, ನಮ್ ದೋಸ್ತರ ಪಾರ್ಟಿ ಕೊಡ್ಸೋದೇ. ಇವತ್ ರಾತ್ರಿ ಫುಲ್ ಗಿಚ್ ಪಾರ್ಟಿನಿ. ಅಯ್ಯಪ್ಪ, ಅಂಡ್ರವೇಡಿನ ಹಾಕೊಂಡಿಲ್ಲ. ಆ ಅಣ್ಣ ಹೋದಾಗ ತಣ್ಣೀರ್ ಜಳಕ ಮಾಡಿದೆ, ಇವತ್ತೇ ಸೊಂಡೆ ರುದ್ರಾಕ್ಷಿ ಹಾಕೊಂಡೆ, ಎಲ್ಲಾ ಮಾಡೀನಿ. ಸ ಗುಡ್ಡಕ್ ಬಂದೀನಿ. ಪದ್ದಶ್ವರಿ ಜಾಗ ನೋಡಿ ಆರಾಮ ದೇವ್ರ ಬರೋತನ ಬಿಡುದಿಲ್ಲ, ಆರಾಮ ಅವ್ನ್ ಕಡೆ ರೊಕ್ಕ ಇಸ್ಕೊಂಡೇ ಹೋಗೋಣ. ಈಗ ನಾ ಅಪ್ಪಗ ನಾ ಹೆಂಗಾರ ಮಾಡಿ ಅವ್ನ್ ರೊಕ್ಕ ತೋರಿಸಿ ನಮ್ ದೋಸ್ತರ ಮುಂದೆ ಹೆಂಗ್ ಪಾಲ್ಟಿ ಕೊಡಿಸ್ತೀನಿ ನೋಡ್ ನಾ. ಈ ಗಿಡಕ್ಕತ್ರ ಎಲಿ ಇಲ್ಲ, ಇವಕ್ಕೂ ಇಲ್ಲ, ಆ ಗಿಡದಕ್ಕ ಅದಾವು. ಯಾರ್ ಹಚ್ಚಾರ ಇವ್ ಗಿಡ? ಹೋಲ್ ಬಿಡು. ಅಯ್ಯಪ್ಪ, ಒಂದಂದ್ರ ಒಂದು ಎಲಿ ಇಲ್ಲ, ಯಾರ ಹಚ್ಚಾರ ಗೊತ್ತದ ನನಗ. ನಾವ್ ಮಾಳ ಮಾಡಾಕೆ ಹುಟ್ಟಿರ್ತಾರ ಅವ್ರ ಹತ್ರ. ಕಾಬಂಡಿ ನನ್ನ ಮಕ್ಳು ಒಯ್ದು ಅಡ್ಡಿ ತೂ ತೂ ಒಂದ್ ಎಲಿ ಯಾರು ಬಿಡ್ಬೇಕ ಆ ಸುಳೆ ಮಕ್ಳು ಒಯ್ದ ಅಡ್ಡಿ ಒಟ್ಟು ಪೂರಾ ಬೋಳು ಬೋಳೆ ಬೋಳೆ. ಓ ಹೋಲ್ ಬಿಡು, ಅದ್ರ ಬಗ್ಗೆ ಯಾಕೆ ಮಾತಾಡೋದು. ಸಣ್ಣ ತಪಸ್ ಕುಂದ್ರಕ್ ಜಾಗ ಬೇಕೀಗ ಒಟ್ಟ. ಎಲ್ಲಿ ಕುಂದ್ರಲಿ, ಎಲ್ಲಿ ಕುಂದ್ರಲಿ? ಅಲ್ಲಿ ಒಂದ್ ಗುಹೆ ಅದಲ್ಲ, ಅಲ್ಲೇ ಕುಂದಿರ್ತೀನಿ ನಡಿ. ಅಡಿ ತೂ ತೂ, ಇದು ತಪಸ್ ಮಾಡೋ ಜಾಗ ಇದು. ಅಡಿ ಬಡತ್ತ ಅಡಿ, ಇದು ಉಪಯೋಗ ಇಲ್ಲಿ ಇದು ಬ್ಯಾರೆದ್ ನೋಡಂಬ.
ಯಪ್ಪ ದೇವ್ಗೆ ಅದ ಮರ ಮತ್ತ ತಾಯಿಗೆ ಹಿಡ್ಕೊತಿಂದಪ್ಪ. ಯಪ್ಪ ನಾ ಹತ್ರ ಅಲ್ಲಿ ಹೋಗಲ್ಲ ಯಪ್ಪ. ಇದು ಹಿಂಗ್ಯಾಕದ ಬೆಕ್ಕ ಹೋಗ್ಲಾಟ ಅದು ಜಾಗ ಅದ ಸುಳಿ ಮಗಂದು. ಅಯ್ಯಪ್ಪ ಇದ್ರ ನಾ ಹೋಗ್ತೀರಂತ ಇಡೀ ತಪಸ್ ಜಾಗ ಇದು. ನಡಿ ಈ ಜಾಗನೇ ಇಲ್ಲ, ಬ್ಯಾರೆ ತಲೆ ಹೋಗಮ್ಮ. ಈ ಜಾಗರ ಜಾಗ ಇದು. ನಾ ಎಷ್ಟ್ ಹುಚ್ಚಿದ್ರಬೇಡ ನೋಡ, ಅಣ್ಣ ಬೈಲಿ ಕುಂದ್ರ ಅಂದ ನಾ ಗುಹೆದಾಗ ಕುಂದ್ರ ಹಾಕೊಂತೀನಿ ನೋಡು. ತೇ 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 ನಡಿ ನಡಿ. ಇಲ್ಲಂತ್ರ ತೆಗ್ಗ ಅದ, ಇಲ್ಲಂತ್ರ ಕಂಟೆ ಅದ, ಇಲ್ಲೆಲ್ಲೂ ಕುಂದ್ರಾಕ್ ಜಾಗ ಇಲ್ಲ. ಅಲ್ಲಿ ಇಲ್ಲೇ ಎಲ್ಲಾರು ಬೈಲಿ ಕೂತ್ಬಿಡು ನಡಿ ಆ ಕಡೆ. ಸುಮ್ನೆ ಕಿರಿಕಿರಿನ ಬ್ಯಾಡ ಆ ಕಡೆ. ನಾ ಈ ಕಡೆ ಬೈಲಿಗಾರ ಕೂತಾರ ದೇವ್ರ ದೌಡ್ ಕಾಣ್ತೀನಿ, ದೇವ್ರ ರೊಕ್ಕ ತಗೊಂಡಾರ ಹೋಗ್ಲಾಕ್ ಕೊಡ್ತಾನ ನಡಿ ಆ ಕಡೆ. ಗಿಡ ಬಾರಿ ಅದ, ಅದೆಲ್ಲ ಅಗ್ದಿ ಬಾರಿ ಜಾಗನೂ ಅದ, ಇಲ್ಲೇ ಕೂತ್ ಬಿಡು ನಡಿ. ದೇವ್ರ ಕಡೆ ಹಂಗಾರ ಮಾಡಿ 2,500 ರೂಪಾಯಿ ಇಸ್ಕೊಂಡ್ ಹೋಗುದೇ, ಬರ್ತಡೆ ಮಾಡುದೇ, ಪಾಲ್ಟಿ ಕೊಡ್ಸುದೇ. ಬಿಡ ಪದ್ದಸಿರಿ ಜಾಗ ಅದ. ದೇವ್ರ ದೌಡ್ ಬಾರ ಹೋದೇವ್ರೆ, ಲೇಟ್ ಮಾಡ್ಬಾರ್ದು, ಮತ್ ಕತ್ಲಾಲಕ್ ಬಂದದ. ನೀ ಹೆಂಗಪ್ಪ ನೀ ಬರ್ತೇ ಅಲ್ಲ ದೇವ್ರೆ ಈಗ, ಅದು ಹೇಳ ನನಗೀಗ. ಇನ್ನೊಂದ್ ಜಾರ ನಿಂತ್ ಬರ್ಲಿಕ್ಕ ನೋಡ ಮತ್ತ. ಅಣ್ಣ ಯಾರ ಜೊತೆ ಮಾತಾಡಬೇಡ ಅಂದ, ನಾ ಒಟ್ಟ ದೇವ್ರ ಬಂದಿಂದಾನೆ ಮಾತಾಡ್ತೀನಿ, ರೊಕ್ಕ ಕೊಟ್ಟಿಂದಾನೆ.
ನೀನು ಸಿಂಧಿ ಬಾಟ್ಲೆವ್ವ, ನೀನು ಸೆರೆದ ಬಾಟ್ಲೆವ್ವ, ಕುಡಿದವ್ರಿಗೆಲ್ಲ ಬಿಸಿಲಾಗೇನು ಮಾಡಿ ಬಿಟ್ಟೆವ್ವ. ಸಿಂಧಿ ಬಾಟ್ಲೆವ್ವ, ನೀನು ಸೆರೆದ ಬಾಟ್ಲೆವ್ವ, ಕುಡ್ದವ್ರಿಗೆಲ್ಲ ಏನು ಮಜೆ ಮಾಡಿ ಬಿಟ್ಟೆವ್ವ. ಏನಪ್ಪ ಅವನವ್ನ ಹಡ ಏನ ಬಾಯ್ಗಡಿ ಅದ ಕಂಡ ಬಿಡಿ ದೂರ ಅದ, ನನಗರ ನಿಶೆ ಹೆಚ್ಚಾಗ್ಯದ. ಅವ್ನ ಹಡ ಎಲ್ಲಿ ಕುಂದ್ರಲಿ ಎಲ್ಲಿ ನಿಂದ್ರಲಿ ಏನ್ ಮಾಡ್ಲಿ ಅನ್ನಂಗಾಗ್ಯದ. ಈ ಕಡೆ ಹಳ್ಳಿ ಚಂಡಿ ದೂರ ಅದ, ಈ ಕಡೆ ಬಾಯ್ಗಡಿ ದೂರ ಅದ. ಇಲ್ಲ ಗಿಡದ ನೆಳಿ ಪ್ರಶಾಂತ್ ಕೂತು ಸಂಜೆ ಮುಂದೆ ಎದ್ದು ಹೋಗೋ ಪ್ರಯತ್ನ ಮಾಡ್ತೇನೆ. ಏನ್ ಮುಂಜಾನೆ ಸುಟ್ಟು ಹೊಟ್ಟೆ ಕೂಳಿಲ್ಲ, ನಾರ ಕುಡಿದ ಕ್ಯಾಂಡ್ರ ಮಕ್ಕಳು ನೋಡಂಗಿಲ್ಲ. ನಾನು ಚಟಾರ ನಾ ಒಂಟಿ ಮಿಗಡಿ ಸುಳಿ ಮಗ ಬಿಡಾಕ ಒಲ್ಲೆ ಅಂತೀನಿ. ಥೋ ಥೋ ಥೋ, ನನ್ನ ಬಾಳೆ ನಾಯಿ ಬಾಳೆ ಆಗ್ಯದಪ್ಪ. ಛೇ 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 ಛೇ, ಇಲ್ಲೇ ಎಲ್ಲಾರು ಕುಂದ್ರಲೆ ನೆಳ್ಳದ. ಹಾ ಶಾಂತ ನೋಡಪ್ಪ ಯಪ್ಪ ತಂದೆ ಪರಮಾತ್ಮ. ಹಾ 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 ಹಾ. ಸಿಂಧಿ ಬಾಟ್ಲೆ ಹೂವ, ನೀನು ಸೆರೆದ ಬಾಟ್ಲೆ ಹೂವ, ನಾನೆಲ್ಲಿ ಕುಂದ್ರಾಕ ಜಾಗ ಹುಡುಕಲೆವ್ವ, ನಾನೆಲ್ಲಿ ಕುಂದ್ರಾಕ ಜಾಗ ಹುಡುಕಲೆವ್ವ. ಯಪ್ಪ ಏನಾಯ್ತು ಯಪ್ಪ, ಯಪ್ಪ ಶೀಘ್ರ ಬಾಳದಲ್ಲಿ. ಛೇ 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 ಛೇ, ನನ್ನ ಜಾಗ ಅಲ್ಲ ತೆಗೀದು. ಯಪ್ಪ ಹೆದರಿಕೆ ಬರ್ತದ ಯಪ್ಪ, ಮಧ್ಯಾಹ್ನದಾಗೆ ಹೆದರಿಕೆ ಬರ್ತದ ಒಮ್ರ. ಏನದ ಇಲ್ಲಿ? ಹಾ ಹಾ ಇಲ್ಲೇನದ? ಹಾ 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 ಏನದ ಇಲ್ಲಿ? ಅಯ್ಯಪ್ಪ ಒಳಗೇನು ಹಾವ ಮುಂಗಡಿ ತ್ವಾಳದಪ್ಪ ತ್ವಾಳ. ಅಯ್ಯಪ್ಪ ಒಲ್ಲೆಪ್ಪ ಒಲ್ಲೆಪ್ಪ.
ಇಲ್ಲಿ ಇದು ಸಂಘ ದೋಷ ಅಲ್ಲ, ಏನೋ ಹರ್ಕೊ ತಿಂದಿತ್ತಂತೀನಿ ನಿಷೇಧ ಬಿದ್ದಾಗ ನಾವ್ ಒಂದ್ ಈ ಕಡೆ ಕುಂದಿರ್ತೀನಿ ಬೈಲಿಗೆ. ಏನು ಕುಡಿದೆ ಕುಡಿದೆ ಮಜಾ ಮಾಡೋದೇ ಮಾಡೋದೆ. ನೋಡು ದೇವ್ರ ಎಂತ ಸೃಷ್ಟಿ ಮಾಡ್ಯಾನ. ಹಾಲು ಕುಡ್ದಾವ ಹಾದರ್ಗಿತ್ತಿ ಮಗ, ಶೆಂಡಿ ಕುಡ್ದಾವ ಶಿವನ ಮಗ ತಮ್ಮ. ಅಲ್ಲ ಇವನು ಅವನ ಎಂತ ಭ್ರಮ್ ಬರ್ದಿರ್ಬೇಕಪ್ಪ ಇಲ್ಲಿಕ್ಕಿ. ಆ ಶೆರೆ ಕುಡ್ದಾವ ಶೆರೆದಿಗಿತ್ತಿ ಮಗ ತಮ್ಮ. ಆ ಹೊಯ್ಕೋರ ಅರಾರ ಹೊಯ್ಕೋರ ಇಂಥ ಶಬ್ದಕ್ಕ ಅವನ ಅವನ ಹಾಡ ಇವ್ರೇ ಮಾಡ್ಯಾರ, ಯಾರು ಮಾಡ್ಯಾರ ಬೋಸಡಿ ಮಕ್ಕಳಿಗಿನಲ್ಲ. ಆಹಾ ಹಾ ಹಾ, ಏನಪ್ಪ ಕರಿ ಚೀಪ್ ಎಟ್ಟು ಬಿದ್ದ ಓಮರ, ಎಲ್ಲಿ ಕಲ್ಲ ಮಣ್ಣ ಏನು ಇದೆಲ್ಲ? ಹಾ ಏನಿದು? ಅಯ್ಯಪ್ಪ ಅಲ್ಲ ಬಸವಣ್ಣ, ಏನು ಮಜಾನೇ ಕಾಣಕತ್ತದಲ್ಲ ಇದು. ಛೆ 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 ಛೆ, ಇದು ಏನಿರ್ಬೇಕಿದು? ನಿಶೆನೇ ಇಳಿತಲ್ವ ಅಪ್ಪ ಇದು ನೋಡೋಣ. ಆ ನಿಶೆನೇ ಇಳಿತಲ್ವ ಮರೆ. ಬಡ್ಡ್ಯಾಗ ಈಟ ಬೇನ್ ತಪ್ಪಲ ಕೊಳ್ಳ ರುದ್ರಾಕ್ಷಿ ಸರ ಏನು ಭಾಳ ನಿಪುಣದಪ್ಪ ಇದು, ಭಾಳ ನಿಪುಣದ. ಹಾ ಏ ಮುಟ್ಟುದು ಏನಾರ ಆಗಿತ್ತನು? ನನಗರ ಏನಾರ ಅದಕ್ಕರ ಏನಾರ ಅಲ್ಲಿ ಮುಟ್ಟೆ ನೋಡ್ತೀನಿ, ನನಗರ ಏನಾರ ಅಲ್ಲಿ ಅದಕ್ಕರ ಏನಾರ ಮುಟ್ಟೆ ನೋಡ್ತೀನಿ. ಆ ಇಲ್ಲ, ಇನ್ನೊಂದ್ ಜಾಗ ಕುಡಿತೇನೆ, ಇದು ಯಾಕೋ ಸರಿ ಕಾಣೋದು, ಇನ್ನೊಂದ್ ಜಾಗ ಕುಡಿತೇನೆ. ಆ ಆ ಏನಿರ್ಬೋದು ಇದು? ಇದು ಮಾತ್ರ ಭಾಳ ನಿಪುಣ ಮೂರ್ತಿ ಕಾಣ್ತದ ನನಗೆ. ಅವನು ಮೂರ್ತಿ ಇದ್ರೆ ಗದ್ಯಾಗರ ಇರ್ಬೇಕು, ಗುಡ್ದಾಗರ ಇರ್ಬೇಕು, ಇಲ್ಲಿ ಹೆಂಗ್ ಕೂತಿದು? ಆ ಆ ಎದರ್ದು ಇದು? ಎಲ್ಲ ಕಲ್ಲದ, ಎಲ್ಲ ಕಲ್ಲದ. ಇದು ಏನ್ ಯಾರ ಭಕ್ತರು ಹಾಕ್ಯಾರ ಇದು? ಭಕ್ತರು ಯಾರೋ ಹಾಕ್ಯಾರ ಇದು. ಹೋ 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 ಹೋ, ಕಲ್ಲು ಮೂರ್ತಿಗೆ ಯಾರೋ ಭಕ್ತರು ಹಾಕ್ಯಾರ ಇದು. ಏ ಇದು ಬೇನ್ ತಪ್ಪಲಿ ಹಂಗ ಬತ್ತ ಇದಕ್ಕ? ಆ ಬೇನ್ ತಪ್ಪಲಿ ಹೆಂಗ ಬತ್ತ ಇದಕ್ಕ? ಬೇನ್ ತಪ್ಪಲಿ ಹೆಂಗ ಬತ್ತ ನೋಡ್ಬೇಕಂತೀನಿ. ಆ ಆ ಬೇನ್ ತಪ್ಪಲಿ ಹೆಂಗ ಬತ್ತ ಇದಕ್ಕ? ಯಾರು ಕಟ್ಟ್ಯಾರ ಏನಿದು? ಅವನ ಕಮ್ಮನ್ ಮೂರ್ತಿ ಅದ, ಬೇನ್ ತಪ್ಪಲ ಕಟ್ಟಿ ಅವನು ಆಸಾಯಿ ಮಾಡ್ಕೋತ ಮಂಗ್ಯ ನನ್ನ ಮಕ್ಕಳು, ಹಲಕ ನನ್ನ ಮಕ್ಕಳು, ಕೆಳಗಡೆ ನನ್ನ ಮಕ್ಕಳು. ಇಂಥ ಮೂರ್ತಿ ನನ್ನ ಕೈಯಾಗ ಸಿಕ್ಕರೆ ನಾ ಭಾಳ ಶಾರ್ಪ್ ಮಾಡಿ ಭಾಳ ಉದ್ಧಾರ ಮಾಡ್ತೀನಿ ಮೂರ್ತಿನೇ. ಅವನವನು ಯಾವ ಲಪಡ ನನ್ನ ಮಗ ಬೇನ್ ತಪ್ಪಲ ಕಟ್ಟಿ ಬೇನ್ ತಪ್ಪಲ. ಏ ಏ ಚಪ್ಪಲ್ ಬಿಡ್ತೀನಪ್ಪ, ಏಟೇ ಮೂರ್ತಿ ಅದ, ಚಪ್ಪಲ್ ಬಿಟ್ಟು ನೋಡ್ತೀನಿ. ಎಲ್ಲ ಕಲ್ಲಿಂದದು.
ಎಲ್ಲ ಕಲ್ಲಿಂದ ಇದು ಏನು ಆಶ್ಚರ್ಯ ಆಗಕತ್ತಲ್ಲ ದಗದ. ಆ ಇರ್ಲಿ ಇರ್ಲಿ, ಯಾವದಕ್ಕೂ ದಾರು ತಂದೀನಿ. ಈ ಮೂರ್ತಿಗೆ ಒಂದಿಟ್ಟು ಅಭಿಷೇಕ ಮಾಡ್ತೀನಿ, ದಾರು ಕುಡಿಸ್ತೀನಿ, ಪೂಜೆ ಮಾಡ್ತೀನಿ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನ್ ಬೇಕು ನಿನಗ? ಇನ್ನೇನಾರು ಬೇಕಾದ್ರೂ ಹೇಳು ನನ್ನ ಮುಂದೆ, ಬಾಯಿ ಬಿಟ್ಟು ಹೇಳು, ಅದನ್ನೇ ಮಾಡ್ತೀನಿ. ವರ್ಷಕ್ಕೊಮ್ಮೆ ಜಾತ್ರೆ ಮಾಡಪ್ಪ, ತಿರುಪತಿ ಜಾತ್ರೆ ಅಂತ ತಿರುಪತಿ ಜಾತ್ರೆನೂ ಮಾಡ್ತೀನಿ. ಆ ಹೇಳ್ರಿ. ಕುಡಿಕೇನು ಒಂದಿಟ್ಟು ಕುಡಿಯಾಗಿದ್ದು ನೋಡು, ಕುಡಿಸ್ತೀನಿ. ಕುಡಿಯಾಗ ನನಗೆ ಕುಡಿಯಾಕ ನೀನು ಕುಡಿ ಫಲತು. ಹೌದಾ? ಏನು ಬೈದು ರುದ್ರಾಕ್ಷಿ ಸರ ನಾವೇ ಹಾಕೊಂಡ್ರೆ ಹೆಂಗಾಗಿತ್ತು? ಮೂರ್ತಿನೇ ಮೂರ್ತಿ, ನಾನೇ ನಾನು. ಇಲ್ಲಿ ಹೇಳೋರು ಯಾರದ, ಕೇಳೋರು ಯಾರ್ದಾರ? ಮೂರ್ತಿಗೆ ಹೆಂಗ್ ಕಾಣ್ತದ, ನನಗೆ ಹೆಂಗ್ ಕಾಣ್ತದ? ಇಲ್ಲಿ ನೋಡು ನನ್ನ ಮಗನೂ ಇಲ್ಲ, ಹೊಳ್ಳಿ ನಮಗೆ ಹಿಂಗೆ ಕಾಣ್ತದ ಹೇಳು ನನ್ನ ಮಗನೂ ಇಲ್ಲ. ಅಮ್ಮ, ದಾರು ಕುಡ್ದಿದ್ದಾಗ್ಯದ. ಈಗ ಒಂದು ಬಿಡಿ ಹಚ್ತೀನಿ. ಕೊರಕ್ ಕೊರಕ್ ಬಿಡಿ ಸೇದ ಬರೀ ಮಗ, ಕೊರಕ್ ಬಿಡಿನೇ ಸೇತ್ತನಿ. ಕೊರಕ್ ಬಿಡಿ ಸೇದ ಬರೀ ಮಗ ಅತ್ತ, ಕೊರಕ್ ಬಿಡಿನೇ ಸೇತ್ತೀನಿ. ಮೂರ್ತಿ ಅಪ್ಪ, ನಿನ್ನ ಮುಂದೊಂದು ಪದ ಆಡಂಗಾಗ್ಯದಪ್ಪ ನನಗ. ಹಾಡಲ ನೀ ಕೇಳು, ನೀ ಕಣ್ ತೆರೆದಾರ ನೋಡು, ಕಣ್ ಮುಚ್ಕೊಂಡಾರ ನೋಡು, ಕಿವಿಲ್ಯಾರ ಕೇಳು, ಬಾಯಿಲ್ಯಾರ ಕೇಳು, ಮುಗುಳಿಲ ಬಿಡು, ನನಗ ಅದು ಗೊತ್ತಿಲ್ಲ. ಎಸ್ ಸಂಗಿ ನಿನ್ನ ಮ್ಯಾಗ ನನ್ನ ಮನಸ್ಸೈತಿ, ಕಣ್ ತುಂಬ ನಿನ್ನ ಮ್ಯಾಗ ಕುನಸೈತಿ. ಮತ್ ನಿನ್ನ ಕಡೆ ಕೈ ಮಾಡಿ ಹಾಡ್ತೀನಿ ಅಂತ ನೀ ಸಂಗವನು ಅಲ್ಲ ಮಂಗವನು ಅಲ್ಲ, ನೀನು ಕಲ್ಲು ಮೂರ್ತಿ ಇದೀ. ನನಗೆ ಹಾರಂಗಾಗ್ಯದ, ನಾ ಹಾಡ್ತೀನಿ, ನೀ ಕೇಳೋದು ಆಟೆ ನಿನ್ ತತ್ವ. ಏನ್ ಹೇಳ್ತೀನಿ, ಫಲಾನೇ ಹೊಡಿತೀನಿ ಮತ್ತೆ ಹಾಡ್ತೀನಿ. ಸೋಮಕುತ್ತೀನಿ ಸೋಮಕಂದ್ರ. ಆ ಆ ಸಂಗಿ ನಿನ್ನ ಮ್ಯಾಗ ನನ್ನ ಮನಸೈತಿ, ಕಣ್ ತುಂಬ ನಿನ್ನ ಮ್ಯಾಗ ಕುನಸೈತಿ. ಎಕ್ಕಳಿಯ ಸಾಲಾಗ ನೀ ಹೊಂಟಿದ್ದಿ, ನನ್ನ ಕಣ್ಣ ನಿನ್ನ ಮ್ಯಾಗ ಬಿದ್ದೈತಿ. ಎಕ್ಕಳಿಯ ಸಾಲಾಗ ನೀ ಹೊಂಟಿದ್ದಿ, ನಿನ್ನ ಮ್ಯಾಗ ನನ್ನ ಕಣ್ಣ ಬಿದ್ದೈತಿ. ಆ ಏನಿದು ಮೂರ್ತಿ ಮ್ಯಾಗ ಬಿಡಿ ಪಡಿ ಏನೋ ಸೇರ್ತದ, ಏನ್ ಮಾಡ್ತದ? ಒದಾಡೋದು ನಾನೇ, ಚೀರಾಡೋದು ನಾನೇ, ಎಲ್ಲಾನು ಮಾಡೋನು ನಾನೇ. ಅವನು ಒಂದು ಸುತ್ತಾಗಿತ್ತ ಸೇರ್ತದ, ಇದು ಸುತ್ತಾಗಿತ್ತು ನೋಡಿ ಬಾಯಾಗ. ಶೇತಾಗಿನ ಬಿಡಂಗಿಲ್ಲಪ್ಪ ಇವ. ಏನು ಬೈಜಿನೂ ಬಿಡಲ್ದು, ಏನೂ ಬಿಡಲ್ದು. ಅಲ್ಲ ನನ್ನ ಮಗ ನನ್ನ ಮಗನ ಇದು ಕೊಂಚ ದಾರುನು ಕುಡಿಸ್ತಾನೆ ನೀನು. ನಾವು ಹಾಗೆ ದಾರು ಕುಡ್ಸೇ ಬಿಡ್ತೀನಿ. ಅದಕ್ಕೆ ಇದಕ್ಕೆ ಮೊದಲು ಏನ್ ಮಾಡಿ ಸಿಂಬರ್ಸೇನ ದೇವ್ರಿಗೆ ಸಿಂಬರ್ಸೇನಿದ್ರು ಅಂತ ದೇವ್ರಿಗೆ ಸಿಂಪಡಿಸ. ಯಪ್ಪ ಮೂರ್ತಿಯಪ್ಪ ಒಂದಿಟ್ಟು ಕುಡಿ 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 ಕುಡಿ, ಚಟೋಬೇಡ ವಾಯಪ್ಪ, ಕುಡಿ ವಾಯಪ್ಪ, ನಾನೇ ಕುಡಿತಂತ ನೀವು ಅಂಜು ಬೇಡ ವಾತ, ಕುಡಿ ವಾಯಪ್ಪ, ವಾದ್ಯ ಒಳ್ಳೆ ಕುಡು. ನಾ ಏನ್ ಮಾಡಿ ನಿನ್ನ ಕರ್ಮ. ಈಗ ನಿನ್ನ ಮುಂದ ಆ ಪಟಿಸೆಂಟ್ ದೇವ್ರಿಗೆ ಎದೆ ಹಿಡಿಬೇಕತ್ತ. ಪಟಿಸೆಂಟ್ ದೇವ್ರಿಗೆ ಇದನ್ನೇ ದಾರುನೇ ನೈವೇದ್ಯ ಮಾಡ್ತೀನಿ ನೋಡು. ದಾರುನೇ ನೈವೇದ್ಯ ಮಾಡ್ತೀನಿ ಪಟಿಸೆಂಟ್ ದೇವ್ರಿಗೆ, ದಾರುನೇ ನೈವೇದ್ಯ ಮಾಡ್ತೀನಿ ಪಟಿಸೆಂಟ್ ದೇವ್ರಿಗೆ. ನೀ ಕುಡಿ ಬಿಡಿ, ನಾವೊಂದು ನಿನ್ನ ನೈವೇದ್ಯ ಮಾಡೀನಿ. ಈಗ ಇಲ್ಲಿ ಇಡ್ತೀನಿ, ನಾವೊಂದ್ ಜರಾನೇ ಯಾಕನ ಮುಕ್ಕೊಳಂಗಾಗ್ಯದ, ಮುಕ್ಕೋತೀನಿ ತಂದೆ. ಆ ಆ ಹೊಟ್ಟೆ ಪಕ್ಕ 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 ಅಂತೈತಿ. ಯಾರಿಗೆ ಹೇಳಿದಪ್ಪ? ಯಾರು ಕೊಡೋರು ಇಲ್ಲ, ತೋಳೋರು ಇಲ್ಲ, ಉಣ್ಸೋರು ಇಲ್ಲ, ತಿನ್ಸೋರು ಇಲ್ಲ, ಎಲ್ಲ ನಂದೇ ಕರ್ಮ. ಹೇಳ್ತೀನಪ್ಪ, ಎಲ್ಲ ನಂದೇ ಕರ್ಮ. ಇನ್ನೊಂದ್ ಜರ ದಾರುನೇ ನಂದು ಊಟ, ದಾರುನೇ ನನಗೆಲ್ಲಾನು. ಅವನವನು ಅರ್ಧ ಬಾಟ್ಲಿ ಇತ್ತಿದು, ಅರ್ಧ ಬಾಟ್ಲಿ ಐತಿ, ಗಿರ್ರ ಬಾಟ್ಲಿ ಐತದ. ಇವನವನು ಇದು ಕುಡಿತೇನ? ಪಡ್ಸೆಂಟ ದೇವ್ರು ಕುಡಿತೇನ? ಮತ್ತ ಪಡ್ಸೆಂಟ ದೇವ್ರಿಗೆ ಎಡಿ ಮಾಡೀನಿ, ಆಗಾಗ ಕೈ ಮಾಡೀನಿ, ಎಡಿ ಹಿಡಿದಿನಿ, ಬಾಯಿಗೆ ಹಚ್ಚಿ ನನ್ನ ಅರಿವಿಲ್ಲ ಕುಡಿತೇನ? ಇಲ್ಲಿ ಯಾರು ಇಲ್ಲ, ಯಾರು ಬಂದಿದ್ರ ನನ್ನ ಮಕ್ಕಳು ಯಾರು ಇಲ್ಲ. ಮತ್ತೆ ಇದು ಪರ್ಸೆಂಟ್ ದೇವ್ರನ್ನೇ ಕುಡಿತಾ ಅಲ್ಲ. ಇವನವನು ಹಡ್ಡಿ ನನಗಿದು ಮ್ಯಾಗ ಯಾಕೋ ಅನುಮಾನ, ಎಲ್ಲಾನು ಕಲ್ಲಿಂದ ಕಂಡಂಗ ಆಕದ. ಇದು ಮಾತ್ರ ಉಲ್ಲಿ ಮಾತ್ರ ಒಂದು ತೊಗಲಿನ ಕಣ್ಣಾಗ ಆಕತ್ತದ, ಉಲ್ಲಿ ಮಾತ್ರ ತೊಗಲಿನ ಕಣ್ಣಾಗ ಆಗತ್ತದ. ಒಂದು ಕಲ್ಕೊಂಡು ಹೊಡೆದಾರ ನೋಡ್ಲೇನ? ಏನು ಇವು ಇವು ನೋಡು, ಮಠ ಮಠ ಮಧ್ಯಾಹ್ನದಾಗ ನಾ ಇಲ್ಲಿ ಬಂದೆ, ಇಲ್ಲಿ ಬಂದೆ, ಬಂದು ತೊಗಲು ಹಾಕೊಂಡಪ್ಪ. ಏನಿದು? ಏ ತಂದೆ, ಯಾರು ನೀನು?
ನಾನು ದೇವ್ರದೀನಿ, ಬರಾಕೆ ನಿನ್ ಸಂಬಂಧ ಬಂದಿನಿ.
ಹಾ
ನೀ ಕಿಶದಾಗ ಏಟ್ ರೊಕ್ಕದ ಒಟ್ಟು ಕೊಡು.
ಹಾ ಹಾ
ನೀ ಮನಿಗ್ ಹೋಗ್ ನೋಡೋಟ್ರಿಗೆ ಬಾ, ಟೇಸ್ರಿ ಪೆಟ್ಟಿಗಿ ಟ್ರಂಕ ಒಟ್ಟು ರೊಕ್ಕ ತುಂಬಿಸಿರ್ತೀನಿ, ಹೋಗು.
ಹಾ ಹಾ ಹಾ
ನಿನ್ ನೋಡ್ಲಾರೆ ದಾರಿ ಹಿಡಿ ಹೋಗ್ತೀನಿ, ಹೋಗು.
ಹಾ. ಅಯ್ಯಪ್ಪ ತಗೊಂಡೆ ಬಿಡು ಯಪ್ಪ, ನಾನು ಹೋಗತ್ತೀನಿ ಹಂಗಾರ, ತಗೊಂಡೆ ಬಿಡು. ಹಾ ಹೋಗತ್ತೀನಿ ನಾನು. ಹಾ.
ಕುಡುಕ್ ನನ್ ಮಗ ಹೋದ ಇಲ್ಲ, ದೇವ್ರ ಬರ್ಲಿಕ್ಕೆ ಏನಾಯ್ತು? ನಮ್ಮ ಕುಡುಕ್ ನನ್ ಮಗ ಬಂದ್ ಕಿಶಿಂದ ರೊಕ್ಕಾರ ಕೊಟ್ಟು ಹೋದ, ಭಾರಿ ಮಳ ಮಾಡಿದೆ ಬಾ. 1 2,000 4,000 4,000 ಅದಾವಪ್ಪ. ಬರೇ 2,500 ಕೇಳಿತೆ ನಾ ಅಪ್ಪಗ. ಇವ 4,000 ಕೊಟ್ಟಿಗ ಹೊಡಿ. ಡಿಂಗ್ ಡಿ ಗಾಡಿ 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 ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್. 1 2 3 4 5 6 7 8 9 10 11 12 13. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ ಮನಿ ತುಂಬಾ ರೊಕ್ಕ ಇಡ್ತೇನ್ರಿ.